ಪದ್ಯಗಳ ಕಿರು ಸಾರಾಂಶ 8-10 ವಾಕ್ಯದಲ್ಲಿ ಉತ್ತರಿಸಿ. 4 + 4 8 ಅಂಕಗಳು. ಮುದ್ದು ವಿದ್ಯಾರ್ಥಿಗಳು, ಸಾರಾಂಶ ಕೇಳಿದರೂ ಇದನ್ನೇ ಬರೀಬೇಕು, 8-10 ವಾಕ್ಯದಲ್ಲಿ ಕೇಳಿದರೂ ಇದನ್ನೇ ಬರೀಬೇಕು. ಇಷ್ಟು ಉತ್ತರಿಸಿದರೆ ನಿಮಗೆ ಆರಾಮಾಗಿ ಅಂಕಗಳು ಸಿಗುತ್ತವೆ. ಸಂಕಲ್ಪಗೀತೆ ಪದ್ಯದಿಂದ 8-10 ವಾಕ್ಯ ಕೇಳಿದರೂ ಇದನ್ನೇ ಬರೀಬೇಕು, ಸಾರಾಂಶ ಕೇಳಿದರೆ ಇದನ್ನೇ ಬರೆಯಬೇಕು. ನಾವು ನಮ್ಮ ಸುತ್ತಲೂ ಇರುವ ದ್ವೇಷದ ಕತ್ತಲೆಯನ್ನು ದೂರ ಮಾಡಲು ಪ್ರೀತಿಯ ಹಣತೆ ಹಚ್ಚಬೇಕು. ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಳೆ ಆಗಬೇಕು. ಒಣಗಿ ಹೋದ ಕಾಡುಗಳಿಗೆ ವಸಂತವಾಗಿ ಮುಟ್ಟಬೇಕು. ಜನರ ಮಧ್ಯೆ ಪ್ರೀತಿಯ ಸೇತುವೆಯನ್ನು ಕಟ್ಟಬೇಕು. ಮತಗಳೆಲ್ಲ ಪದಗಳು ಎಂದು ಒಗ್ಗಟ್ಟಿನಿಂದ ಬದುಕಬೇಕು. ಭಯ ಸಂಶಯಗಳಿಂದ ಮಂಕಾಗಿರುವ ಕಣ್ಣಿನಲ್ಲಿ ಹೊಸ ಕನಸನ್ನು ಬಿತ್ತಬೇಕು. ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಕವಿ ಬೇಂದ್ರೆಯವರು ಕಾಲವನ್ನು ಹಾರುವ ಹಕ್ಕಿಗೆ ಹೋಲಿಸಿದ್ದಾರೆ. ಕಾಲದ ಪಕ್ಷಿಯು ಆಕಾಶದಷ್ಟು ದೊಡ್ಡದಾಗಿದ್ದು ಬಿಳಿ ಹೊಳೆಯುವ ಬಣ್ಣದ ಗರಿಯನ್ನು ಹೊಂದಿದೆ. ಸೂರ್ಯಚಂದ್ರರು ಇದರ ಕಣ್ಣುಗಳು. ಈ ಪಕ್ಷಿ ನಕ್ಷತ್ರದ ಮಾಲೆಯನ್ನು ಹಾಕಿಕೊಂಡಿದೆ. ಕಾಲದ ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಯುಗ ಯುಗಗಳ ಹಣೆಬರಹವನ್ನು ಒರೆಸಿ ಹಾಕಿದೆ. ಮನ್ವಂತರಗಳ ಭಾಗ್ಯವನ್ನು ತೆರೆಸಿದೆ. ರೆಕ್ಕೆಯನ್ನು ಬೀಸುತ್ತಾ ಚೇತನಗೊಳಿಸಿದೆ. ಹೊಸಗಾಲದ ಹಸುಮಕ್ಕಳನ್ನು ಹಕ್ಕಿಯು ಹರಸಿದೆ. ಹಲಗಲಿ ಬೇಡರು ಪದ್ಯದಿಂದ ಸಾರಾಂಶ ಅಥವಾ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಯನ್ನು ಕೇಳಿದರೆ ಇದನ್ನು ಬರೆಯಬೇಕು. ಬ್ರಿಟಿಷರು ಭಾರತೀಯರ ಮೇಲೆ ಯಾವುದೇ ಆಯುಧಗಳನ್ನು ಇಟ್ಟುಕೊಳ್ಳಬಾರದು, ತಮ್ಮ ಬಳಿ ಇರುವ ಎಲ್ಲ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಿ ಎಂದು ಆದೇಶ ಮಾಡಿದರು. ಆದರೆ ಹಲಗಲಿಯ ಬೇಡರಾದ ರಾಮ, ಹನುಮ, ಬಾಲ, ಜಡಗ ಇದಕ್ಕೆ ಒಪ್ಪದೆ ದಂಗೆ ಎದ್ದರು. ಆಗ ಬ್ರಿಟಿಷರು ಹಲಗಲಿಯ ಮೇಲೆ ದಾಳಿ ಮಾಡಿ ಕರುಣೆಯಿಲ್ಲದೆ ಗುಂಡು ಹಾರಿಸಿ ಎಲ್ಲರನ್ನೂ ಕೊಂದು ಹಾಕಿದರು. ಊರಿಗೆ ಬೆಂಕಿ ಇಟ್ಟರು. ಹಲಗಲಿಯನ್ನು ಸುಟ್ಟು ಬೂದಿ ಮಾಡಿದರು. ಮುಂದಿನ ಪದ್ಯ ಕೌರವೇಂದ್ರನ ಕೊಂದೆ ನೀನು. ಕೃಷ್ಣ ಕರ್ಣನನ್ನು ಭೇಟಿ ಮಾಡಿ, ನೀನು ಕುಂತಿಯ ಮೊದಲ ಮಗ, ಆದ್ದರಿಂದ ನೀನೇ ಭೂಮಿಯ ಒಡೆಯ. ನೀನು ನನ್ನ ಜೊತೆ ಬಂದರೆ ನಿನ್ನನ್ನು ಹಸ್ತಿನಾಪುರದ ರಾಜನಾಗಿ ಮಾಡುತ್ತೇನೆ. ಸಿಂಹಾಸನ ನಿನ್ನದಾಗುತ್ತದೆ. ಕೌರವರು ಪಾಂಡವರು ನಿನ್ನ ಸೇವೆ ಮಾಡುತ್ತಾರೆ. ನೀನು ರಾಜಸಭೆಯಲ್ಲಿ ಮೆರೆಯಬಹುದು. ಅದನ್ನು ಬಿಟ್ಟು ನೀನು ದುರ್ಯೋಧನನ ಎಂಜಲಿಗೆ ಕೈ ಚಾಚುವುದು ಸರಿಯಲ್ಲ ಎಂದು ಹೇಳುತ್ತಾನೆ. ಪದ್ಯ 5 ಹಸುರು. ಕವಿ ನವರಾತ್ರಿಯಲ್ಲಿ ಕವಿಶೈಲದಲ್ಲಿ ಕುಳಿತು ಪ್ರಕೃತಿಯಲ್ಲಿರುವ ಹಸುರನ್ನು ಕಂಡು ಆನಂದಿಸುತ್ತಿದ್ದಾರೆ. ಅವರಿಗೆ ಆಕಾಶ, ಮೋಡ, ಬೆಟ್ಟ, ಕಣಿವೆ, ಗದ್ದೆ ಬಯಲು, ಅಡಿಕೆ ತೋಟ ಎಲ್ಲವೂ ಹಸಿರುಮಯವಾಗಿದೆ. ಅತ್ತ ಇತ್ತ ಎತ್ತ ನೋಡಿದರೂ ಹಸುರು ಬಿಟ್ಟು ಬೇರೆ ಬಣ್ಣವೇ ಕಾಣುತ್ತಿಲ್ಲ. ಹಸುರಿನಲ್ಲಿ ಮುಳುಗಿದ ಕವಿಯ ಆತ್ಮವೂ ಸಹ ಹಸುರಾಗಿದೆ.
ಪದ್ಯ 6, ಛಲಮನೆ ಮೆರೆವೆಂ. ಬರೆದವರು ರನ್ನ. ದುರ್ಯೋಧನ ತಾತ ಭೀಷ್ಮರಿಗೆ ನಮಸ್ಕರಿಸಲು ಬರುತ್ತಾನೆ. ಆಗ ಅವರು ಯುದ್ಧ ಬೇಡ, ನಾನು ಸಂಧಿ ಮಾಡಿಸುತ್ತೇನೆ ಎಂದರು. ಆದರೆ ದುರ್ಯೋಧನ, ನಾನು ನೆಲಕ್ಕಾಗಿ ಯುದ್ಧ ಮಾಡುತ್ತಿಲ್ಲ, ಛಲಕ್ಕಾಗಿ ಯುದ್ಧ ಮಾಡುತ್ತಿದ್ದೇನೆ. ನನ್ನ ಪ್ರೀತಿಯ ಗೆಳೆಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮ ದುಶ್ಯಾಸನನನ್ನು ಕೊಂದ ಭೀಮ ಮತ್ತು ಅರ್ಜುನರನ್ನು ಕೊಲ್ಲುತ್ತೇನೆ. ನನ್ನ ಕೋಪ ತಣ್ಣಗಾದ ಮೇಲೆ ಧರ್ಮರಾಯನ ಜೊತೆ ಸಂಧಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಪದ್ಯ 7, ವೀರಲವ. ರಾಮನ ಅಶ್ವಮೇಧ ಯಾಗದ ಕುದುರೆ ವಾಲ್ಮೀಕಿ ಆಶ್ರಮದ ಹಸುರು ಹುಲ್ಲಿಗೆ ಆಸೆಪಟ್ಟು ಒಳನುಗ್ಗಿ ತೋಟ ಹಾಳು ಮಾಡುತ್ತದೆ. ಇದನ್ನು ನೋಡಿದ ಲವ ಕುದುರೆಯ ಬಳಿ ಬಂದು ನೋಡುತ್ತಾನೆ. ಅದರ ಹಣೆಯ ಮೇಲಿದ್ದ ಪಟ್ಟಿಯಲ್ಲಿ ಓದುತ್ತಾನೆ, ಭೂಮಿಯ ಮೇಲೆ ಕೌಸಲ್ಯೆಯ ಮಗ ರಾಮನೊಬ್ಬನೇ ವೀರ, ಇದು ಅವನ ಯಾಗದ ಕುದುರೆ, ಇದನ್ನು ತಡೆಯುವ ಶಕ್ತಿ ಇರುವವರು ತಡೆಯಲಿ ಎಂದು ಬರೆಯಲಾಗಿತ್ತು. ಇದನ್ನು ಓದಿದ ಲವ ರಾಮನ ಅಹಂಕಾರವನ್ನು ಬಿಡಿಸಬೇಕು ಎಂದು ಯೋಚಿಸಿ ಕುದುರೆಯನ್ನು ಅಲ್ಲಿಯೇ ಇದ್ದ ಬಾಳೆಗಿಡಕ್ಕೆ ಉತ್ತರೀಯದಿಂದ ಕಟ್ಟಿಹಾಕುತ್ತಾನೆ. ಮುನಿಕುಮಾರರು ರಾಜರ ಕುದುರೆ, ಇದನ್ನು ಬಿಟ್ಟು ಬಿಡು, ಹೊಡೆಯುತ್ತಾರೆ ಎಂದರು. ಆಗ ಲವ, ನೀವು ಹೆದರುವುದಾದರೆ ಹೋಗಿ, ಜಾನಕಿಯ ಮಗನಾದ ನಾನು ಹೆದರುವುದಿಲ್ಲ ಎಂದು ಹೇಳುತ್ತಾನೆ ಮತ್ತು ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಪದ್ಯ 8, ಕೆಮ್ಮನೆ ಮೀಸೆ ಒತ್ತೆನೆ. ದ್ರೋಣಾಚಾರ್ಯರು ತಮಗೆ ಬಡತನ ಉಂಟಾಗಲು ಹಣದ ಸಹಾಯಕ್ಕಾಗಿ ಪರಶುರಾಮನ ಬಳಿಗೆ ಬರುತ್ತಾರೆ. ಆ ಹೊತ್ತಿಗೆ ಪರಶುರಾಮ ತನ್ನಲ್ಲಿದ್ದ ಭೂಮಿ ಮತ್ತು ಸಂಪತ್ತನ್ನೆಲ್ಲ ಗುರುಗಳಿಗೆ ಹಾಗೂ ಬೇಡಿದವರಿಗೆ ದಾನ ಮಾಡಿ ತಪಸ್ಸಿಗೆ ಹೊರಟಿರುತ್ತಾನೆ. ಆತನ ಬಳಿ ಒಂದು ಅಡಕೆಯೂ ಇರುವುದಿಲ್ಲ. ಆದ್ದರಿಂದ ಆತ ದ್ರೋಣರಿಗೆ ಕೆಲವು ಅಸ್ತ್ರಗಳನ್ನು ಮಾತ್ರ ನೀಡುತ್ತಾನೆ. ದ್ರೋಣರು ಹಣದ ಸಹಾಯ ಕೇಳಲು ರಾಜ ದ್ರುಪದನ ಅರಮನೆಗೆ ಬರುತ್ತಾನೆ. ದ್ರುಪದನು ಹಣದ ಅಹಂಕಾರದಿಂದ ದ್ರೋಣಾಚಾರ್ಯರನ್ನು ಹೀಯಾಳಿಸಿ ರಾಜಸಭೆಯಲ್ಲಿ ಅವಮಾನ ಆಗುವಂತೆ ಮಾತನಾಡುತ್ತಾನೆ. ಕೋಪಗೊಂಡ ದ್ರೋಣಾಚಾರ್ಯರು ನೊಣಕ್ಕೆ ತಿಪ್ಪೆಯೇ ಲೇಸು ಎನ್ನುವಂತೆ ನೀನು ಅಹಂಕಾರದಿಂದ ಮಾತನಾಡುತ್ತೀಯಾ, ನನ್ನ ಶಿಷ್ಯರಿಂದ ನಿನ್ನನ್ನು ಕಟ್ಟಿ ಹಾಕಿಸುತ್ತೇನೆ, ಇಲ್ಲವಾದರೆ ನಾನು ಮೀಸೆ ಹೊತ್ತಿರುವುದೇ ವ್ಯರ್ಥ ಎಂದು ಶಪಥ ಮಾಡುತ್ತಾರೆ. ಎಲ್ಲರಿಗೂ ಶುಭವಾಗಲಿ.